ನಂದಿನಿ ಹಾಸ್ಪಿಟಲ್ನಲ್ಲಿ ನರ್ಸ್ ಕೆಲಸ ಮುಗಿಸಿ ನರ್ಸ್ ಅವತಾರದಿಂದ ಅಪ್ಸರೆ ಅವತಾರಕ್ಕೆ ಬದಲಾಗಿ ಮನು ಭೇಟಿ ಮಾಡಲು ಹೊರಟಿದ್ದಳು. ಸದ್ಯ ಸಿಟಿ ಬಸ್ನಲ್ಲಿ ಮುಂದಿನ ತನ್ನ ಮತ್ತು ಮನು ಜೀವನದ ಕನಸು ಕಾಣುತ್ತಾ ಕುಳಿತಿದ್ರೆ ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ತನ್ನ ಕೆಲಸ ಮುಗಿಸಿ ಹೊರಟಿದ್ದ. ಆಗಲೇ ರಾತ್ರಿಯ ಛಾಯೆ ಆವರಿಸಿತ್ತು. ಇನ್ನೂ ಮನು ಕಾಲ್ ಬಂದಿರಲಿಲ್ಲ. ಅವನು ಬ್ಯುಸಿ ಇರೋದ್ರಿಂದ ಈಕೆ ಕೂಡ ಅವನಿಗೆ ಕಾಲ್ ಮಾಡದೆ ಮೊಬೈಲ್ ಸ್ಕ್ರೀನ್ನಲ್ಲಿ ಅವನ ಯೂನಿಫಾರ್ಮ್ ಫೋಟೋ ನೋಡುತ್ತಾ ಕಲ್ಪನೆಯಲ್ಲಿ ಮುಳುಗಿದ್ದರೆ ಸಿಟಿ ಗಾಡಿ ಅನೌನ್ಸ್ಮೆಂಟ್ ಇವಳಿಗೆ ನೀನು ಹೋಗೋ ಜಾಗ ಬಂತು ಎಂದು ಎಚ್ಚರಿಸಿತ್ತು. ಮಾಮೂಲಿಯಾಗಿ 2 ವರ್ಷದಿಂದ ಇದೇ ರೆಸ್ಟೋರೆಂಟ್ಗೆ ಇಬ್ಬರು ಬರುತ್ತಿದ್ದರು. ತುಂಬ ಪ್ರತಿಷ್ಠಿತ ರೆಸ್ಟೋರೆಂಟ್ ಏನೂ ಅಲ್ಲದಿದ್ದರೂ ಇಬ್ಬರ ಮನೆಗಳಿಗೂ ಮಧ್ಯದಲ್ಲಿದ್ದ ಕಾರಣ ಇಬ್ಬರಿಗೂ ಪ್ರಯಾಣಿಸಲು ಸರಿ ಹೋಗುತ್ತದೆ ಎಂದು ಜೊತೆಗೆ ಇಬ್ಬರು ಅದೆಷ್ಟೋ ಮಾತುಗಳು ಇದೇ ರೆಸ್ಟೋರೆಂಟ್ನಲ್ಲಿ ಕಳೆದಿದ್ದರು. ಇಲ್ಲಿನ ರೆಸ್ಟೋರೆಂಟ್ನ ಚೇರ್ ಟೇಬಲ್ಗಳು ಇವರ ಮಾತುಕತೆಗಳಲ್ಲಿ ಭಾಗಿಯಾಗಿದ್ದವು ಎಂದು ಅವರಿಗೇನೋ ತಮ್ಮದೇ ಎನ್ನುವ ಅನುಭೂತಿ. ಹಾಗಾಗಿ ಇಬ್ಬರಿಗೂ ಇದೇ ಬೆಸ್ಟ್ ಪ್ಲೇಸ್ ಇಡೀ ಮುಂಬೈ ಮಹಾನಗರದಲ್ಲಿ. ನಂದಿನಿ ಪ್ರತಿ ಬಾರಿ ಹೋಗುತ್ತಿದ್ದ ಕಾರ್ನರ್ ಸೈಡ್ ಸೀಟ್ ಹಿಡಿದು ಕುಳಿತಿದ್ದಳು. ಇನ್ನೂ ಮನು ಬಂದಿಲ್ಲ ಎನ್ನುತ್ತಾ ಪದೇ ಪದೇ ವಾಚ್ ನೋಡುತ್ತಾ ಕುಳಿತಿರುವಾಗ ಅಲ್ಲಿ ಒಂದು ಫೈರ್ ಸೌಂಡ್ ಆಗಿತ್ತು. ಮನು ನಂಬರ್ ಡಯಲ್ ಮಾಡಿಯೇ ಕಿವಿಗೆ ಫೋನ್ ಹಿಡಿದು ಆಚೆ ಬರುವಾಗ ಯಾರೋ ಬಂದು ಅವಳ ಭುಜಕ್ಕೆ ಗುದ್ದಿ ಓಡಿದ್ದ. ಅವನು ಗುದ್ದಿದ್ದ ರಭಸಕ್ಕೆ ಕಿವಿಯಲ್ಲಿದ್ದ ಫೋನ್ ನೆಲಕ್ಕೆ ಬಿದ್ದಿತ್ತು. ಕಷ್ಟಪಟ್ಟು ಹಿಡಿದಿದ್ದ ಅವಳ ಫೋನ್ ನೋಡುತ್ತಿದ್ದರೆ ಚೂರುಚೂರಾಗಿ ಬಿದ್ದಿದ್ದು ನೋಡಿ ಮನಸ್ಸು ಚುರ್ರೆಂದಿತ್ತು. ಯಾರು ಗುದ್ದಿದ್ದು ಎಂದು ನೋಡದೆಯೇ ಏ ಇಡಿಯಟ್ ಎಂದವಳಿಗೆ ನೆನಪಾಗಿದ್ದು ಈಗಷ್ಟೇ ಅಲ್ಲೊಂದು ಫೈರ್ ಸೌಂಡ್ ಕೇಳಿಸಿತ್ತು ಎಂದು. ಫೋನ್ ಕೈಯಲ್ಲಿ ಹಿಡಿದವಳು ಗುದ್ದಿದ್ದ ವ್ಯಕ್ತಿ ಹೋಗಿದ್ದ ಕಡೆ ನೋಡಿದರೆ ಇವಳು ಕೂಗಿದ್ದರ ಪರಿವೂ ಇಲ್ಲದಂತೆ ಮುಂದೆ ಒಬ್ಬ ವ್ಯಕ್ತಿ ಹೋಗುತ್ತಿದ್ದ. ಅವನ ಮುಂದೆ ಮತ್ತೊಬ್ಬ ವ್ಯಕ್ತಿ ನೆಲದಲ್ಲಿ ಬಿದ್ದಿದ್ದ. ಅವನ ಕಡೆ ಸೂಟ್ ಬೂಟ್ ಹಾಕಿದ್ದ ಆರಡಿ ಮನುಷ್ಯ ಮತ್ತೊಂದು ಗುಂಡು ನೇರ ಅವನ ಎದೆಗೆ ಗುರಿಯಿಟ್ಟು ಫೈರ್ ಮಾಡಿದ್ದ. ಅಲ್ಲಿದ್ದ ಒಂದಿಷ್ಟು ಜನ ಚೆಲ್ಲಾಪಿಲ್ಲಿಯಾಗಿ ಓಡಿದ್ದರು. ನೆಲದಲ್ಲಿ ಬಿದ್ದಿದ್ದ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಜೀವ ಬಿಟ್ಟಿದ್ದ. ಇದನ್ನೆಲ್ಲ ಕಣ್ಣಾರೆ ನೋಡುತ್ತಿದ್ದ ನಂದಿನಿ ಪೊಲೀಸ್ಗೆ ಕಾಲ್ ಮಾಡಲು ಫೋನ್ ನೋಡಿದಳು. ಫೋನ್ ಪೂರ್ತಿ ಹಾಳಾಗಿತ್ತು. ಪ್ರಾಣದ ಬೆಲೆ ಗೊತ್ತಿದ್ದ ಹುಡುಗಿ ತನ್ನೆದುರು ಒಂದು ಜೀವ ಹೋಗಿದ್ದು ನೋಡಿ ಸಹಿಸಲು ಕಷ್ಟ ಆಗಿತ್ತು. ಏನು ಮಾಡಬೇಕು ಎನ್ನುವಷ್ಟರಲ್ಲಿ ಮೂವರು ಬಾಡಿ ಗಾರ್ಡ್ ಜೊತೆಗೆ ಗುಂಡು ಹಾರಿಸಿದ್ದ ವ್ಯಕ್ತಿ ಇವಳು ನಿಂತಿದ್ದ ಕಡೆಯೇ ಬರುತ್ತಿರುವುದು ಇವಳಿಗೆ ಆ ವ್ಯಕ್ತಿಯ ಮುಖ ಅಚ್ಚೊಡೆದಂತೆ ಕಣ್ಣಿಗೆ ಜೆರಾಕ್ಸ್ ಬಂದಿತ್ತು. ಇವಳ ಹತ್ತಿರ ಬರಬರುತ್ತಾ ಕೈಕಾಲು ನಡುಗತೊಡಗಿದ್ದವು. ಕಣ್ಣು ಮಂಜಾಗಿತ್ತು. ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಳು. ಅವನ ಭಯಕ್ಕೋ ಇಲ್ಲ ಬೆಳಿಗ್ಗೆಯಿಂದ ಊಟ ತಿನ್ನದಕ್ಕೋ ಗೊತ್ತಿಲ್ಲ. ಮುಂದೇನಾಯಿತು ಅವಳಿಗೂ ಗೊತ್ತಿಲ್ಲ. ನಂದಿನಿ ನೇರವಾಗಿ ಅವಳ ಎದುರಿಗಿದ್ದ ಆ ವ್ಯಕ್ತಿಯ ಮೇಲೆ ಬಿದ್ದಿದ್ದಳು. ತನ್ನ ಮೇಲೆ ಸುಂದರ ಹೆಣ್ಣೊಂದು ಬಿದ್ದಿರುವ ಪರಿವೂ ಸಹ ಅವನಿಗೆ ಇರಲಿಲ್ಲ. ಅದನ್ನು ಅರ್ಥೈಸದೆ ಮುಂದೆ ಸಾಗಿದ್ದ. ಮತ್ತೆ ನೆಲಕ್ಕೆ ಬೀಳಲು ಹೋಗುತ್ತಿದ್ದ ನಂದಿನಿಯನ್ನು ಅವನ PA ಕೈನೀಡಿ ಹಿಡಿದಿದ್ದ. ಮುಂದೆ ಸಾಗಿದ್ದ ಅವನ ಬಾಸ್ ಹಿಂದೆ ತಿರುಗಿದ ಕೂಡಲೇ ನಂದಿನಿಯನ್ನು ಅಲ್ಲೇ ನಿಧಾನವಾಗಿ ಕೂರಿಸಿ ಹೊರಡಲು ಕಾರು ಬಳಿ ಓಡಿದ್ದ. ಹೆಣ್ಣು ಅನ್ನೋ ಮಮಕಾರವೋ ಏನೋ ಗೊತ್ತಿಲ್ಲ, ಅಥವಾ ತನ್ನ ಮಗಳಿಗೆ ನೋವಾಗಿದ್ದು ನೆನಪಾಗಿತ್ತೋ ಗೊತ್ತಿಲ್ಲ, ಕಾರ್ನಲ್ಲಿ ಕುಳಿತವನು ಹೋಗು, ಆ ಹುಡುಗಿಯನ್ನ ಹಿಂದೆ ಹಾಸ್ಪಿಟಲ್ಗೆ ಸೇರಿಸು ಎಂದರೆ ಬಿಗಿಹಿಡಿದಿದ್ದ ಉಸಿರು ಬಿಟ್ಟು ಹಿಂದೆ ಓಡಿದ್ದ.
ಓಕೆ ಬಾಸ್ ಎಂದು PA ಹೋಗಿದ್ದೇ ತಡ ಇವನ ಕಾರ್ ಝರ್ರ್ ಎಂದು ರೋಡ್ನಲ್ಲಿ ಸಾಗಿತ್ತು. ಹಿಂದೆ ಇದ್ದ ಮತ್ತೊಂದು ಗಾಡಿಗೆ PA Suchetan ನಂದಿನಿಯನ್ನು ಕೂರಿಸಿ ಮುಂದಿನ ಗಾಡಿಯನ್ನು ಹಿಂಬಾಲಿಸಿದ್ದ. ಮೂರ್ನಾಲ್ಕು ಗಾಡಿಗಳು ಹಾಸ್ಪಿಟಲ್ ಮುಂಭಾಗ ಬಂದು ನಿಂತವು. ಸುಚೇತನ್ ನಂದಿನಿಯನ್ನು ಸ್ಟ್ರೆಚರ್ನಿಂದ ಕರೆದುಕೊಂಡು ಹೋಗಿದ್ದ. ನಂದಿನಿ ಕಂಡು ಅಲ್ಲಿನ ಸಿಬ್ಬಂದಿ ದಂಗಾಗಿದ್ದರು. ನಂತರ ಸುಚೇತನ್ಗೆ ತನ್ನ ಬಾಸ್ ಜೊತೆ ಬಂದಿರುವುದು ನೆನಪಾಗಿ ಅವನು ಹೋಗಿದ್ದ ಕಡೆ ಓಡಿದನು. ಆಗಲೇ ಅವನ ಬಾಸ್ ಮೊದಲ ಮಹಡಿಯ ಸ್ಪೆಷಲ್ ವಾರ್ಡ್ನ ಆಚೆ ನಿಂತು ಒಳಗಿದ್ದ ಸ್ವರಾನನ್ನೇ ನೋಡುತ್ತಾ ನಿಂತಿದ್ದ. ಅವನಲ್ಲಿದ್ದ ರಾಕ್ಷಸ ಈಗಷ್ಟೇ ತಣಿದಂತೆ ಕಾಣಿಸುತ್ತಿತ್ತು. ಅವನೇ ದತ್ತಾತ್ರೇಯ ಚಟರ್ಜಿ. ಎಲ್ಲರಿಗೂ ದತ್ತು ಎಂದೇ ಫೇಮಸ್. ಎಲ್ಲರಿಗೂ ಇವನು ಒಳ್ಳೆ ಬಿಸಿನೆಸ್ ಮ್ಯಾನ್, ಯಂಗ್ ಬಿಸಿನೆಸ್ ಎಂದೇ ಹೆಸರುವಾಸಿ. ಅವನ ಮತ್ತೊಂದು ಮುಖ ಗೊತ್ತಿರೋದು ಅವನ ಸುತ್ತಲಿನ ಕೆಲವರಿಗಷ್ಟೇ. ಇವಾಗ ಈ ಕೆಲವರಲ್ಲಿ ನಂದಿನಿ ಕೂಡ ಒಬ್ಬಳಾಗಿ ಹೋಗಿದ್ದಳು. ಆದರೆ ತಾನು ಕೊಲೆ ಮಾಡಿದ್ದನ್ನು ನೇರವಾಗಿ ಒಬ್ಬಳು ನೋಡಿದ್ದಾಳೆ ಎನ್ನುವ ಕಿಂಚಿತ್ತೂ ಚಿಂತೆಯೂ ಅವನ ಮುಖದಲ್ಲಿ ಕಾಣಲಿಲ್ಲ. ಕೇವಲ ಅವನು ಸ್ವರಾಳನ್ನೇ ನೋಡುತ್ತಾ ನಿಂತಿದ್ದ. ವಾರ್ಡ್ನಲ್ಲಿ ಸ್ವರಾ ಮಲಗಿದ್ದು ನೋಡಿ ನಂತರ ವಾರ್ಡ್ ಒಳಗೆ ಹೋಗಿ ಅಲ್ಲಿದ್ದ ನರ್ಸ್ ಅರ್ಚನಾ ಸ್ವರಾಳನ್ನು ನೋಡಿಕೊಳ್ಳುತ್ತಾ ಅಲ್ಲೇ ಕುಳಿತಿದ್ದನ್ನು ಗಮನಿಸಿದ್ದ. ಅವಳು ಅಗಲವಾದ ಕಣ್ಣು ಬಿಟ್ಟು ದತ್ತುವನ್ನೇ ನೋಡುತ್ತಿದ್ದಳು. ಏಕೆಂದರೆ ಅವನು ಅಷ್ಟು ಸುಂದರವಾಗಿದ್ದನು. ಆದರೆ ಅವನ ನೋಟ ಅಷ್ಟೇ ಕಠೋರವಾಗಿತ್ತೆಂದರೂ ಸುಳ್ಳಲ್ಲ. ರಕ್ತವೇ ಕಣ್ಣಲ್ಲಿ ಉಗುಳುತ್ತಿದೆಯೇನೋ ಎನ್ನುವಂತೆ ಕಾಣುತ್ತಿತ್ತು. ಅವನ ಕೈ ಮುಂದೆ ಚಾಚಿ ರಿಪೋರ್ಟ್ ಎಂದಿದ್ದ. ಅರ್ಚನಾ ನಡುಗುತ್ತಲೇ ರಿಪೋರ್ಟ್ ಕಾರ್ಡ್ ಅವನಿಗೆ ನೀಡಿದ್ದಳು. ಗಂಭೀರವಾಗಿ ಒಂದೊಂದು ಪುಟವನ್ನು ನೋಡುತ್ತಾ ಡಾಕ್ಟರ್ ಕರಿ ಎಂದನು ಗಡುಸಾಗಿ. ಸರ್ ಅದು ಸರ್ ಶಿಫ್ಟ್ ಮುಗಿದಿದೆ, ಅವರು ಇಲ್ಲ ಎಂದ್ಲು. ಫೋನ್ ತೆಗೆದು ಚೇತುಗೆ ಕಾಲ್ ಮಾಡಿದ್ದ. 2 ನಿಮಿಷದಲ್ಲಿ ಸ್ವರಾ ನೋಡಿದ್ದ ಡಾಕ್ಟರ್ ಇಮಿಡಿಯೇಟಾಗಿ ಬರಬೇಕು ಎಂದವನು ಫೋನ್ ಇಟ್ಟಿದ್ದ. ನಿದ್ದೆಯಲ್ಲಿದ್ದ ರಮೇಶ್ ಕೂಡ ಸುಚೇತನ್ ಮಾತಿನಿಂದ ಓಡೋಡಿ ಅರ್ಧ ಗಂಟೆಯಲ್ಲೇ ಬಂದಿದ್ದ. ಅವನ ಬಳಿಯೂ ಒಂದು ಕೋರಿಕೆಯ ಮಾತು ಆಡದೆ ನೇರವಾಗಿ ಹೇಳಿದ್ದ. ನನ್ನ ಮಗಳನ್ನ ಆದಷ್ಟು ಬೇಗ ಡಿಸ್ಚಾರ್ಜ್ ಆಗಬೇಕು ಎಂದನು ದತ್ತು. ರಮೇಶ್ ಸ್ವರಾ ಪರಿಸ್ಥಿತಿಯನ್ನು ವಿವರಿಸುತ್ತಾ ಇನ್ನೆರಡು ದಿನವಾದರೂ ಅವಳು ಇಲ್ಲೇ ಉಳಿಯಬೇಕು ಸರ್ ಎಂದು ಕೇಳಿಕೊಂಡಿದ್ದನು. ಮಗುವಿನ ಕಾಲು 2 ದಿನ ಆದಮೇಲೆ ಎಕ್ಸರೇ ನೋಡಿ ಹೇಗಿದೆ ಎಂಬ ಕಂಡೀಷನ್ ನೋಡಿ ಆನಂತರ ಡಿಸ್ಚಾರ್ಜ್ ಮಾಡಬೇಕು ಎಂದಿದ್ದರು. ಮಗು ಒಮ್ಮೆ ನೋಡಿ ಚೇತುಗೆ ಫೋನ್ ಮಾಡಿ ಸೆಕ್ಯೂರಿಟಿ ಟೈಟ್ ಮಾಡಲು ಹೇಳಿ ನಾನು ಹೇಳಿದವನು ಸಿಕ್ಕಾಕೊಂಡ್ನಾ ಎಂದರೆ ಆ ಕಡೆಯಿಂದ ಹೌದು ಸರ್ ಎಂದಿದ್ದ. ಗಾಡಿ ತೆಗೆಯೋಕೆ ಹೇಳು ಎಂದು ಗಂಭೀರವಾಗಿ ರಮೇಶ್ ಮೇಲೆ ಪೇಪರ್ ಬಿಸಾಕಿ ಅರ್ಚನಾಗೆ ಸಣ್ಣವಾಗಿ. ನಡೆದ ವಿಚಾರವೂ ನನಗೆ ಗೊತ್ತಾಗದೆ ನಡೆದರೆ ನೀನು ಬದುಕೋದಿಲ್ಲ ಎಂದು ಹೇಳಿ ಹೋಗಿದ್ದ. ಅರ್ಚನಾಗೆ ಬಿರುಗಾಳಿ ಬಂದು ಹೋದಂತೆ ಅನ್ನಿಸಿತ್ತು. ಇದೆಲ್ಲ ಸ್ವರಾ ಒಂಚೂರೂ ತಿಳಿದಿಲ್ಲ. ವಾರ್ಡ್ ಬಾಗಿಲು ಮುಚ್ಚಿ ಬರುತ್ತಿದ್ದ ದತ್ತು ನೋಡಿ ಅಲರ್ಟ್ ಆಗಿ ನಿಂತ ಚೇತು. ಅವನ ಮನಸ್ಸು ಮಾತ್ರ ನಂದಿನಿ ಮೇಲೆ ಇತ್ತು. ಅವನ ದೇಹ ಮಾತ್ರ ಅವನ ಬಾಸ್ ಹಿಂದೆ ಹಿಂದೆ ಬರುತ್ತಿದ್ದರೆ ಅವನ ಮನಸ್ಸು ಮಾತ್ರ ಆ ಹುಡುಗಿಯ ಮೇಲೆ. ಒಮ್ಮೆಯಾದರೂ ಆ ಹುಡುಗಿಯನ್ನು ನೋಡಿ ಬರಬೇಕು ಅನ್ನಿಸುತ್ತಿತ್ತು. ದತ್ತು ಗಾಡಿ ಹತ್ತಿದ ನಂತರ ಒಂದು ನಿಮಿಷ ಬಂದೆ ಎಂದು ಚೇತು ಓಡಿ ಹೋಗಿದ್ದ. ಎಲ್ಲಿಗೆ ಹೋದ ಅಂತ ಕೈಚೆಲ್ಲಿ ಕುಳಿತ ಕುಳಿತಿದ್ದ ದತ್ತು. ನಂದಿನಿ ಇದ್ದ ವಾರ್ಡ್ಗೆ ಓಡಿ ಬಂದಿದ್ದ ಚೇತು ನಂದಿನಿ ಇಂಜೆಕ್ಷನ್ ಪಡೆದು ಮಲಗಿದ್ದನ್ನು ಹೇಗಿದ್ದಾರೆ ಇವರು ಎಂದು ಕೇಳಿದ್ದನು ಅಲ್ಲೇ ಇದ್ದ ನರ್ಸ್ ಬಳಿಗೆ. ಏನೋ ಭಯಾನಕವಾಗಿರೋ ವಿಚಾರ ನೋಡಿ ಪ್ರಜ್ಞೆ ತಪ್ಪಿದ್ದಾರೆ ಅಂತ ಹೇಳಿದ್ರು ಡಾಕ್ಟರ್. ಅಂಥದ್ದೇನು ನೋಡಿದ್ರು ಇವರು? ಎಂದು ಚೇತುವನ್ನೇ ಕೇಳಿದ್ದಳು ನರ್ಸ್. ತನ್ನ ಸರ್ ಮಾಡಿದ್ದ ಘಟನೆಯನ್ನು ಹೇಗೆ ತಾನೇ ಹೇಳಿ ಅನು? ನನಗೆ ಗೊತ್ತಿಲ್ಲ, ದಾರಿಯಲ್ಲಿ ನೋಡಿದೆ ಅದಕ್ಕೆ ಕರ್ಕೊಂಡು ಬಂದೆ. ನೀವು ಟ್ರೀಟ್ಮೆಂಟ್ ಕೊಡಿ, ಬಿಲ್ ನಾನು ಕಟ್ಬಿಡ್ತೀನಿ ಎಂದಿದ್ದ. ಇಲ್ಲ, ಇವರು ಹಾಸ್ಪಿಟಲ್ನ ಸ್ಟಾಫ್, ಇವರಿಗೆ ಟ್ರೀಟ್ಮೆಂಟ್ ಫ್ರೀ ಇರುತ್ತೆ. Thanks sir ನಂದಿನಿಯನ್ನ ಸೇವ್ ಮಾಡಿದ್ದಕ್ಕೆ ಎಂದಿದ್ದರು ನರ್ಸ್. ಅವರ ಮಾತನ್ನು ಕೇಳಿದ್ದ ಇವನ ಮನದಲ್ಲಿಯೂ ನಂದಿನಿ ಅನ್ನೋ ಹೆಸರು ಮರುಕಳಿಸಿತ್ತು. ಸರಿ ಎಂದು ಓಡಿ ಹೋಗಿದ್ದ. ಅವನ ಮನದಲ್ಲೂ ನಂದಿನಿ ಬಗ್ಗೆ ಒಂದು ಇಂಪ್ರೆಷನ್ ಶುರುವಾಗಿದ್ದಂತೂ ನಿಜ. ಅವನು ನಗುತ್ತಾ ಚಿಕ್ಕ ಮೇಡಂ ಡಿಸ್ಚಾರ್ಜ್ ಆಗೋ ಅಷ್ಟರಲ್ಲಿ ಇವರ ಬಗ್ಗೆ ತಿಳ್ಕೋಬೇಕು ಅಂದ್ಕೊಂಡು ಓಡೋಗಿ ದತ್ತು ಕಾರ್ ಹಿಂಭಾಗ ಮತ್ತೊಂದು ಕಾರಿನಲ್ಲಿ ಕುಳಿತನು. ಎಲ್ಲಿ ದತ್ತು ಜೊತೆ ಕುಳಿತರೆ ಅಲ್ಲಿ ಎಕ್ಸ್ಟ್ರಾ ಕ್ವೆಶ್ಚನ್ಸ್ ಕೇಳ್ಬಿಡ್ತಾನೋ ಅಂದ್ಕೊಂಡು ಮುಖ ಮುಚ್ಚಿ ನಗುತ್ತಾ ಕುಳಿತಿದ್ದ. ಒಮ್ಮೆ ಹಿಂದೆ ಗಾಡಿಯನ್ನು ನೋಡಿದ್ದ ದತ್ತು ಡ್ರೈವರ್ ಕಡೆ ನೋಡಿ ಹೊರಡು ಎಂದಿದ್ದ. ಅವನ ಮಾತಿಗೆ ಸರಿ ಎಂದಿದ್ದ ಕಾರ್ ಚಟರ್ಜಿ ಮ್ಯಾನ್ಷನ್ ಕಡೆ ಹೋಗಿತ್ತು. ಮನೆಗೆ ಹೋಗಿದವನು ಸೂಟ್ ಪಾಕೆಟ್ನಲ್ಲಿದ್ದ ಪಿಸ್ತೂಲ್ ತೆಗೆದು ಅಂಡರ್ ಗ್ರೌಂಡ್ ಕಡೆ ನಡೆದಿದ್ದ. ಅಲ್ಲೇ ಇದ್ದ ಬಾಡಿಗಾರ್ಡ್ ನೋಡಿದ್ದ. ಅವನು ಕಪ್ಪು ಬಟ್ಟೆ ಧರಿಸಿ ಮಂಡಿಯೂರಿ ಕುಳಿತಿದ್ದನು. ಅವನಿಗೆ ಜೀವ ಬಾಯಿಗೆ ಬಂದಿತ್ತು. ಮುಂದೆ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತ ದತ್ತು ಜೋರಾಗಿ ನಗುತ್ತಿದ್ದರೆ ಅವನು ಬೆವರಲ್ಲೇ ತೊಯ್ದೋಗಿದ್ದ. ಏನು ಅಂದ್ಕೊಂಡ್ಬಿಟ್ಟಿದೀಯ ನೀನು? ನನ್ನ ಹಿಂದೆ ಏನೇ ಮಾಡಿದ್ರೂ ನನಗೆ ಗೊತ್ತಾಗಲ್ವಾ? ನಾನು ದೇಶ ಬಿಟ್ಟು ಹೋಗಿರ್ಬೋದು, ಆದರೆ ನನ್ನ ಕಣ್ಣು ದೇಶದಲ್ಲೇ ನನ್ನ ಜೀವದ ಸುತ್ತವೇ ಸುತ್ತುತ್ತಿರುತ್ತೆ. ನನ್ನ ಪ್ರಾಣಕ್ಕೆ ಕೈ ಹಾಕೋಕೆ ಹೆಲ್ಪ್ ಮಾಡಿದ್ದೀಯಲ್ಲ, ಆವಾಗಲೇ ನಿನ್ನ ಪ್ರಾಣ ಕಳೆದೋಯ್ತು ಎಂದಿದ್ದ. ದತ್ತು ಅವನ ಮಾತು ಕೇಳದೆ ಗುಂಡು ಹಾರಿಸಿದ್ದ. ಕ್ಷಣಾರ್ಧದಲ್ಲಿ ಅವನ ಪ್ರಾಣವೂ ಹಾರಿ ಹೋಗಿತ್ತು. ತಕ್ಷಣ ಹಿಂದೆಯಿಂದ ಓಡಿದ್ದ ಚೇತು ದತ್ತು ಕೈಲಿದ್ದ ಪಿಸ್ತೂಲನ್ನು ಪಡೆದು ಒಂದು ಬಟ್ಟೆಯಲ್ಲಿ ಸುತ್ತು ತನ್ನ ಸೀಕ್ರೆಟ್ ರೂಮಿಗೆ ಇಟ್ಟು ಲಾಕ್ ಮಾಡಿದ್ದ. ಹಿಂದೆ ಇದ್ದ ಎಲ್ಲ ಬಾಡಿಗಾರ್ಡ್ಗಳು ಮುಂದೆ ನಡೆಯುತ್ತಿದ್ದ ಕೃತ್ಯವನ್ನು ನೋಡಿ ಹೆದರಿದ್ದರು. ಎಲ್ಲಿ ತಾವೂ ತಪ್ಪು ಮಾಡಿದ್ದರೆ ಇದೇ ರೀತಿ ನಮ್ಮ ಪರಿಸ್ಥಿತಿಯೂ ಆಗುತ್ತದೆ ಎಂದು. ಚೇತು ಬಂದೊಡನೆ ಜೋರಾಗಿ ಹೇಳಿದ್ದ ದತ್ತು, ಈ ಬಾಡಿಯನ್ನ ಡೆಸ್ಟ್ರಾಯ್ ಮಾಡಿ. ಇವನ ಮನೆಯವರಿಗೆ ದೇಶಾಂತರ ಹೋಗಿದ್ದಾನೆ ಅಂತ ಹೇಳಿ. ಇವನ ಮನೆಗೆ ತಲುಪಬೇಕಾದ ಪ್ರತಿ ತಿಂಗಳ ಖರ್ಚು ಸರಿಯಾದ ಸಮಯಕ್ಕೆ ಮನೆಗೆ ತಲುಪಿಸಿ ಎಂದು ಹೋಗಿದ್ದ. ಮನೆಯಲ್ಲಿ ಬಾಗಿಲು ಕಾಯುತ್ತಾ ಕುಳಿತಿದ್ದರು ದತ್ತು ಅಮ್ಮ ಅಮಲಾ ಚಟರ್ಜಿ. ದತ್ತು ನೋಡಿ ಓಡಿ ತಬ್ಬಿ ಹಿಡಿದಿದ್ದರು. ತನಗಾದ ನೋವನ್ನೆಲ್ಲ ಹೇಳಿಕೊಳ್ಳುವ ರೀತಿ ತನ್ನವರಿಗಾಗಿ ಕಾಯುತ್ತಿದ್ದಾರೇನೋ ಎಂದಂತೆ ಕುಳಿತಿದ್ದರು. ತನಗಿದ್ದ ಒಂದೇ ಒಂದು ಆಧಾರಸ್ತಂಭ ತನ್ನ ಮಗ ಬಂದೊಡನೆ ಅಪರಂಜಿಯೇ ಸಿಕ್ಕಂತೆ ಅನಿಸಿತ್ತು. ಅವರನ್ನು ಮಗುವಂತೆ ಹಿಡಿದು ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸಿ ಏನಾಯ್ತು ಅಮ್ಮ ಎಂದಿದ್ದ. ಅಳುತ್ತಲೇ ಮಗು ಎಂದಿದ್ದರು ತನ್ನ ನೋವು ತೋರಿಸದೆ. ನೀವು ಯೋಚನೆ ಮಾಡಬೇಡ, ಇವಾಗ ನೋಡಿಕೊಂಡು ಬಂದಿದ್ದೀನಿ, ಚೆನ್ನಾಗಿದ್ದಾಳೆ. ನಾನಿರುವಾಗ ನಿಂಗೆ ಯೋಚನೆ ಯಾಕೆ ಎಂದು ತಬ್ಬಿ ಮುದ್ದಿಸಿದ್ದ. ಆಚೆ ಜಗತ್ತಿಗೆ ಅಷ್ಟು ಕ್ರೂರಿಯಾದ ದತ್ತು ಅಮ್ಮನೆದುರು ಎಳೆ ಮಗುವಾಗಿ ಕುಳಿತಿದ್ದ. ಅಮಲಾ ಅವರು ನೋವು ಹೇಗಿದೆ ಎಂದು ವಿಚಾರಿಸಿದ್ದ. ಅವರು ತನ್ನ ನೋವನ್ನು ಮರೆತು ಮಗನ ಹಸಿವು ನೆನಪಾಗಿ ನಾನು ಚೆನ್ನಾಗಿದ್ದೀನಿ ಮಗನೇ ಎಂದು ತಟ್ಟೆಗೆ ಊಟ ಬಡಿಸಿ ಕೈತುತ್ತು ತಿನ್ನಿಸಿದರೆ ಕೈತುತ್ತು ತಿಂದವನು ರೂಮ್ ಕಡೆ ನೋಡಿ ಊಟ ಆಯ್ತಾ ಅಣ್ಣಂಗೆ ಎಂದಿದ್ದ. ಹ್ಞೂ ಅವನದ್ದು ಆಯಿತು ಎಂದಿದ್ದರು ಅಮಲಾ.
ಅಮ್ಮನ ಕೈತುತ್ತು ಸವಿದವ ರೂಮ್ಗೆ ಹೋಗಿ ಫ್ರೆಶ್ ಆಗಿ ನೈಟ್ ಡ್ರೆಸ್ ಹಾಕಿ ಬೆಡ್ ಮೇಲೆ ಉರುಳಿ ಕಣ್ಣು ಮುಚ್ಚಿದ್ದವನಿಗೆ ವಿಚಿತ್ರ ಕಣ್ಮುಂದೆ ಪಾಸ್ ಆದರೆ ಧಡಕ್ಕನೆ ಎದ್ದು ಕುಳಿತವನು ಕೆಳಗಿಳಿದು ಅಲ್ಲಿಂದ ರೂಮ್ಗೆ ಹೋಗಿದ್ದ. ಅಲ್ಲೇ ಹಾಸಿಗೆ ಮೇಲೆ ಮಲಗಿದ್ದ ವ್ಯಕ್ತಿ ನೋಡಿ ಕಣ್ಣಲ್ಲಿ ನೀರು ಜಾರಿತ್ತು. ಮೆಲುವಾಗಿ ಅವನ ಬಳಿ ಹೋಗಿ ಕೈ ಹಿಡಿದು ಕುಳಿತ. ಅವನಿಗೆ ಡಿಸ್ಟರ್ಬ್ ಮಾಡದೆ ಮೆಲುವಾಗಿ ಮುತ್ತಿಟ್ಟಿದ್ದ. ನಂತರ ಮತ್ತೆ ರೂಮ್ಗೆ ಹೋಗಿ ಮಲಗಿದ್ದ. ಮಧ್ಯರಾತ್ರಿ ಪ್ರಜ್ಞೆ ಬಂದಿದ್ದ ನಂದಿನಿ ಹೆದರಿ ಬೆವರಲ್ಲೇ ಸ್ನಾನ ಮಾಡಿದಂತೆ ಎದ್ದು ಕುಳಿತಿದ್ದಳು. ಪಕ್ಕದಲ್ಲೇ ಇದ್ದ ನರ್ಸ್ ಇದೇನಾಯ್ತು ಸಿಸ್ಟರ್ ಎಂದು ಬರಲು ಕೊಲೆ ಕೊಲೆ ಎಂದಿದ್ದಳು ನಂದಿನಿ. ಅವಳ ಪರಿಸ್ಥಿತಿ ಅರ್ಥ ಆಗಿದ್ದ ನರ್ಸ್ ಅವಳನ್ನು ಸಮಾಧಾನ ಮಾಡುತ್ತಾ ಪರಿಸ್ಥಿತಿ ಸಂಭಾಳಿಸುತ್ತಾ ಅವಳಿಗೆ ಸಮಾಧಾನ ಮಾಡಿದ್ದರು. ಅವಳಿಗೆ ತಾನು ಹೇಗೆ ಹಾಸ್ಪಿಟಲಿಗೆ ಬಂದೆ, ಏನಾಯ್ತು ಎಂದು ಏನೂ ಅರ್ಥ ಆಗಲಿಲ್ಲ. ತಕ್ಷಣ ಅವಳ ಫೋನ್ ತಡಕಾಡಿದ್ದಳು. ಸಿಗಲಿಲ್ಲ. ಅಲ್ಲಿದ್ದ ನರ್ಸದ್ದೇ ಫೋನ್ ಪಡೆದು ನಂಬರ್ ಡಯಲ್ ಮಾಡಿದ್ದಳು. ಆ ಕಡೆಯಿಂದ ಮನು ಹಲೋ ಎಂದಿದ್ದ. ಮನು ಎಲ್ಲಿದ್ದೀಯಾ ಎಂದಿದ್ದ ನಂದಿನಿ ವಾಯ್ಸ್ ಕೇಳಿದ್ದ ಮನು ಎಲ್ಲೋಗಿದ್ದೆ ನಂದು, ನೀನು ನಾನು ಬರೋಷ್ಟರಲ್ಲಿ ನೀನು ಅಲ್ಲಿ ಇರಲೇ ಇಲ್ಲ. ನಾನು ಬರೋಕೆ ಮುಂಚೆ ಅಲ್ಲಿ ಯಾರದ್ದೋ ಕೊಲೆ ಆಗಿತ್ತಂತೆ ಎಂದಿದ್ದ ಒಂದೇ ಉಸಿರಿನಲ್ಲಿ. ಈಕೆಯೂ ಸಹ ಹೌದು ಮನು, ನಾನು ಅಲ್ಲೇ ಇದ್ದೆ. ನಾನು ಕೊಲೆಗಾರನ್ನ ನನ್ನ ಕನಸಲ್ಲಿ ಬೇಕಾದರೂ ಕಂಡುಹಿಡಿತೀನಿ. ನಾನೇ strong witness, please complaint file ಮಾಡು ಎಂದು ಕೇಳಿಕೊಂಡಿದ್ದಳು. ಏ ನಿನಗೇನಾಗಿದೆ, ಅದೆಲ್ಲ ಏನೂ ಇಲ್ಲ, ನೀನು ಎಲ್ಲಿದ್ದೀಯಾ ಎಂದಿದ್ದ. ನಾನು ಹಾಸ್ಪಿಟಲ್ನಲ್ಲಿ ಇದ್ದೀನಿ, ಆದರೆ ಹೇಗೆ ಬಂದೆ ಅಂತ ಎಂದು ಯೋಚಿಸಿ ಬರ್ತೀಯಾ ಎಂದಿದ್ದಳು. ಇಲ್ಲ, ನಾನು ಈಗಷ್ಟೇ ಮನೆಗೆ ಬಂದೆ, ನಾಳೆ ಬರ್ತೀನಿ. ನೀನು ವಿಟ್ನೆಸ್ ಅಂತೆಲ್ಲ ಹೇಳಬೇಡ. ಇದು ಮಾಯಾನಗರಿ, ಅವನಂತೆ ನಮ್ಮನ್ನು ಸುಳಿವಿಲ್ಲದವರಂತೆ ಮಾಡಿಸಿಬಿಡ್ತಾರೆ, ರೆಸ್ಟ್ ಮಾಡು ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ. ಇವಳು ಏನೋ ಹೇಳಲು ಹೋಗಿ ಕಾಲ್ ಕಟ್ಟಾಗಿರುವುದು ಅರ್ಥವಾಗಿ ಸುಮ್ಮನಾಗಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಜಾನ್ ಬಂದಿದ್ದರು. ಏನಾಯಿತು ಸಿಸ್ಟರ್, ನಂದಿನಿ ಹೇಗಿದ್ದಾರೆ ಎಂದು ಅವರು ರಿಪೋರ್ಟ್ ಪಡೆದು ನೋಡಿದ್ದು ಎಲ್ಲವೂ ಸರಿಯಾಗಿತ್ತು. ಅವಳ ಬಳಿ ಒಂದು ಚೇರ್ ಎಳೆದು ಕುಳಿತು ಏನಾಯಿತು ನಂದಿನಿ ಎಂದು ಮೆಲುವಾಗಿ ಕೇಳಿದ್ದ. ಮೊದಲ ಬಾರಿಗೆ ಸಿಡುಕದೆ ನಂದಿನಿ ಉತ್ತರಿಸಿದ್ದಳು. ನಾನು ಕೊಲೆ ನೋಡಿದೆ ಜಾನ್ ಅವರೇ ಅಂದಳು. ಅವಳ ಬಾಯಲ್ಲಿ ಜಾನ್ ಹೆಸರು ಕೇಳದೆ ಖುಷಿ ಪಟ್ಟಿದ್ದ ಜಾನ್, ಪ್ಲೀಸ್ ನನ್ನ ಜೊತೆ ನಾಳೆ ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ? ನೀವು ಏನೂ ಮಾಡಬೇಡಿ, ಜಸ್ಟ್ ನನ್ನ ಜೊತೆ ಬಂದರೆ ಸಾಕು, ನಾನು ಕಂಪ್ಲೇಂಟ್ ಫೈಲ್ ಮಾಡಬೇಕಿದೆ ಎಂದರೆ. ಇಷ್ಟು ಮುದ್ದಾಗಿ ಕರೆದರೆ ಸ್ಮಶಾನಕ್ಕಾದರೂ ಬರುವೆನೇನೋ ಎನ್ನುವ ಒಪ್ಪುವ ಸ್ಥಿತಿಯಲ್ಲಿದ್ದ ಜಾನ್ ಖಂಡಿತ ಬರ್ತೀನಿ ಎಂದು ಭರವಸೆ ಕೊಟ್ಟಿದ್ದ. ಅವಳಿಗೂ ಸ್ವಲ್ಪ ಸಮಾಧಾನವಾಗಿತ್ತು. ಒಬ್ಬ ಒಳ್ಳೆ ವ್ಯಕ್ತಿಯ ರೀತಿ ಹಣೆ ಸವರಿ ಸರಿ ನೀವು ರೆಸ್ಟ್ ಮಾಡಿ, ಬಿ ಕಾಮ್, ನಾನು ಯಾವಾಗಲೂ ನಿಮ್ಮ ಜೊತೆಯಾಗಿ ಇರ್ತೀನಿ ಎಂದು ಹೇಳಿ ಮಗುವಿನಂತೆ ತಲೆ ತಟ್ಟಿದ್ದ. ಅವಳು ನಿದ್ದೆಗೆ ಜಾರಿದ್ದಳು. ಅವಳ ಸನಿಹವೇ ರಾತ್ರಿಯಿಡೀ ಕುಳಿತು ಅವಳನ್ನು ನೋಡುತ್ತಲೇ ರಾತ್ರಿ ಕಳೆದಿದ್ದ. ಬೆಳಿಗ್ಗೆ ಕಣ್ಣು ತೆರೆದ ನಂದಿನಿ ಮುಂದೆ ಜಾನ್ ಪ್ರತ್ಯಕ್ಷ. ಅಲ್ಲೇ ಅವಳ ಸನಿಹದಲ್ಲೇ ತೂಕಡಿಸುತ್ತಾ ಕುಳಿತಿದ್ದ. ಅವನನ್ನು ನೋಡಿ ಇವಳಿಗೆ ನನ್ನಿಂದ ಇವರು ಹೀಗೆ ಕೂರುವಂತೆ ಆಯಿತಲ್ಲ ಅನ್ನಿಸಿತ್ತು. ಮತ್ತೆ ಇವರು ಇಷ್ಟೊಂದು ಪ್ರೀತಿಸೋದು ಸರಿಯಲ್ಲ, ಇವತ್ತು ನಾನು ಇವರಿಗೆ ನನ್ನ ಮತ್ತು ಮನು ವಿಚಾರವನ್ನು ಹೇಳಬೇಕು ಎನ್ನಿಸಿತ್ತು. ಮನು ಎಂದಾಗ ಅವನು ರಾತ್ರಿ ನಡೆದುಕೊಂಡ ರೀತಿ ನೆನಪಾಗಿ ಯಾಕೆ ಅವನು ಹೀಗೆ ಆಡ್ತಿದ್ದ ಅನ್ನಿಸಿತ್ತು. ನಿಧಾನವಾಗಿ ಎದ್ದು ಅಲ್ಲೇ ಸ್ಟಾಫ್ ರೂಮ್ನಲ್ಲಿ ಹೋಗುತ್ತಿದ್ದ ನಂದಿನಿಗೆ ಶಮಿತಾ ಕಾಣಿಸಿದ್ದಳು. ಖುಷಿಗೆ ಕಣ್ಣೀರಿಡುತ್ತಲೇ ಬರುತ್ತಿದ್ದವಳ ಕಣ್ಣಲ್ಲಿ ನೀರು ತುಂಬಿದ್ದರೆ ಅವಳ ಕಣ್ಣುಗಳು ಹೇಳುತ್ತಿದ್ದವು ಇಡೀ ರಾತ್ರಿ ಅವಳು ಅತ್ತಿದ್ದಾಳೆಂದು.
ಏ ಕೋಣ, ನಿನ್ನ ಫೋನೆಲ್ಲೇ ಎನ್ನುತ್ತಿದ್ದವಳು ಬಂದವಳು ಅವಳನ್ನು ತಬ್ಬಿ ಹಿಡಿಯಲು ಜಾನ್ ಎಚ್ಚರವಾಗಿತ್ತು. ಎದುರಿಗೆ ಕುಳಿತಿದ್ದ ಜಾನ್ನನ್ನು ನೋಡಿ ಅವಳಿಗೆ ಮುಜುಗರವಾಗಿತ್ತು, ನಾನು ಇಷ್ಟು ಜೋರಾಗಿ ಕಿರ್ಚಾಡಿದ್ದೆ ಎಂದು. ಸಾರಿ ಸರ್ ಎಂದಿದ್ದಳು. ಅವನು ಅವಳಿಗೆ ಏನೂ ಹೇಳದೆ ನಂದಿನಿಗೆ ಇವಾಗ ಪರವಾಗಿಲ್ಲ ಎಂದು ಕೇಳಿ ಬೇಗ ರೆಡಿಯಾಗಿ. ನೀವು ಫ್ರೆಶ್ ಆಗೋ ಅಷ್ಟರಲ್ಲಿ ತಿಂಡಿ ತರ್ತೀನಿ ಎಂದು ಹೇಳಿ ಹೊರಟಿದ್ದ. ಅವನನ್ನೇ ನೋಡುತ್ತಿದ್ದ ಶಮಿತಾ ಏನೇ ಇದು ಅಂತ ನಂದಿನಿ ಬದಿ ಕೇಳಲು, ನೀನು ಚಿಂತೆ ಮಾಡಬೇಡ, ನಿನ್ನ ಜಾನ್ ಇವತ್ತೇ ಲಾಸ್ಟ್, ನಾಳೆಯಿಂದ ನನ್ನ ಹಿಂದೆ ಸುತ್ತಲ್ಲ, ಅವರಿಗೆ ನನ್ನ ಮತ್ತು ಮನು ವಿಚಾರ ಹೇಳ್ತೀನಿ ಎಂದು ಹೇಳಿ ಖುಷಿಯಿಂದ ಎಂದಳು. ರಾತ್ರಿ ಏನಾಯಿತು ಎಂದು ಕೇಳಿದ್ದಳು ನಂದಿನಿ. ಉಫ್ ಎಂದು ಕುಳಿತು ರಾತ್ರಿ ನಡೆದ ವಿಚಾರವನ್ನೆಲ್ಲ ಶಮಿತಾಗೆ ಹೇಳಿದರೆ ಅವಳು ಬಾಯಿಬಿಟ್ಟು ಕೇಳುತ್ತಿದ್ದಳು. ಏ ದಡ್ಡಿ, ನೀನ್ಯಾಕೆ ಊರ ಉಸಾಬರಿ ವಹಿಸ್ಕೊಳ್ತೀಯಾ, ಸುಮ್ಮನೆ ತೆಪ್ಪಗಿರು, ಸತ್ತವನು ನಿನಗೆ ಏನಾದರೂ ಆಗಬೇಕಾ ಹೇಳು ಎಂದು ಬೈದರೆ, ನಮಗೆ ಗೊತ್ತು ಗುರಿ ಇರೋರಾದರೆ ಮಾತ್ರ ಜೀವನ, ಇಲ್ಲ ಅಂದರೆ ಏನೂ ಅಲ್ವಾ ಎಂದಿದ್ದಳು ನಂದಿನಿ. ಹೌದು ಬಿಡು, ನೀನೋ ಇನ್ನೂ ಅದ್ಯಾವ ಕಾಲದಲ್ಲಿದ್ದೀಯೋ, ಇವತ್ತು ಅಷ್ಟು ದೊಡ್ಡ ರೌಡಿಗಳನ್ನು ಕೊಂದಿದ್ದಾರೆ ಅಂದರೆ ಇನ್ನು ನೀನು ಯಾವ ಲೆಕ್ಕನೇ, ಬೇಡ ನೋಡು ಮನು ಕೂಡ ಅದನ್ನೇ ಹೇಳಿದ್ದಾರೆ ಎಂದು ಎದುರಿಸಿದ್ದಳು. ಅದನ್ನು ಕೇಳುವ ಮನಸ್ಥಿತಿ ನಂದಿನಿಗೆ ಇರಲಿಲ್ಲ. ಅರ್ಧ ಗಂಟೆಯಲ್ಲಿ ರೆಡಿಯಾಗಿ ತಿಂಡಿ ಜೊತೆಗೆ ಒಂದು ಬ್ಯಾಗ್ ತಂದಿದ್ದ ಜಾನ್. ನೋಡಲು ಎಷ್ಟು ಸುರದ್ರೂಪಿಯೋ ಅಷ್ಟೇ ಸಾಫ್ಟ್ ಸ್ವಭಾವದ ವ್ಯಕ್ತಿ. ಕೈಯಲ್ಲಿದ್ದ ಟಿಫನ್ ಮತ್ತು ಬ್ಯಾಗ್ ನೀಡಿ, ನಿಮ್ಮ ಬಳಿ ಇಲ್ಲಿ ಡ್ರೆಸ್ ಇರಲಿಲ್ವಲ್ಲ ಹಾಗಾಗಿ ತಂದೆ ಎಂದಾಗ ಒಂದು ಕ್ಷಣ ನಂದಿನಿ ಹೃದಯವೇ ಕರಗಿತ್ತು. ಇಷ್ಟೊಂದು ಒಳ್ಳೆ ಮನಸ್ಸಿನ ವ್ಯಕ್ತಿ ಅಂತ. ಮತ್ತೆ ಯೋಚನೆಯಿಂದ ಲೋಕಕ್ಕೆ ಬಂದವಳಂತೆ ಅಯ್ಯೋ ಇದೆಲ್ಲ ಏಕೆ ಬೇಡ ಸರ್ ಎಂದಳೆ. ಪರವಾಗಿಲ್ಲ, ನಿನ್ನೆ ರೀತಿ ಜಾನ್ ಅಂತಾನೆ ಕರಿಬೋದು, ಸರ್ ಅಂತೆಲ್ಲ ಏಕೆ ಎಂದಿದ್ದ. ಅವನ ಮಾತನ್ನು ಕೇಳಿ ಅಯ್ಯೋ ಇವರಿಗೆ ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗೇ ಆಗಿದೆ ಎನ್ನಿಸಿತು. ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಜಾನ್ ನೀಡಿದ್ದ ಬ್ಯಾಗ್ ತೆಗೆದರೆ ಅಲ್ಲೇ ಇದ್ದ ಜಾನ್, ಇದು ನಮ್ಮಮ್ಮ ಕೈಯಾರೆ ಮಾಡಿರೋ ಟಿಫನ್ ಎಂದಿದ್ದ. ಶಮಿತಾ ನಂದಿನಿ ಮನಸಾರೆ ತಿಂಡಿ ಸವಿದಿದ್ದರು. ನಂತರ ನಂದಿನಿ ಸ್ಟೇಬಲ್ ಆಗಿರುವುದು ಕನ್ಫರ್ಮ್ ಮಾಡಿಕೊಂಡ ಜಾನ್ ತನ್ನ ಕಾರ್ನಲ್ಲಿಯೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಫೈಲ್ ಮಾಡಿಸಲು ಮುಂದಾದರೆ, ಅಲ್ಲಿನ ಸ್ಥಳೀಯ ಪೊಲೀಸರು ನಂದಿನಿ ಹೇಳಿದ್ದ ಸ್ಥಳದಲ್ಲಿ ಕೊಲೆಯೇ ಆಗಿಲ್ಲ ಎಂದು ಇವಳ ವಿರುದ್ಧ ಹೇಳಿಕೆ ನೀಡಲು ನಂದಿನಿಗೆ ಒಂದು ಕ್ಷಣ ಆಶ್ಚರ್ಯವಾಗಿತ್ತು. ಜೊತೆಗೆ ರಾತ್ರಿ ನೋಡಿದ್ದು ಕನಸಾ ಎಂದು ಕನ್ಫ್ಯೂಸ್ ಕೂಡ ಆಗಿತ್ತು. ಆದರೆ ಗನ್ ಹಿಡಿದು ಬರುತ್ತಿದ್ದ ವ್ಯಕ್ತಿಯನ್ನು ನೋಡಿದ್ದರೆ ಅದು ಸತ್ಯ ಎಂದು ಅವಳಿಗೂ ಅರ್ಥವಾಗಿತ್ತು. ನಂತರ ಜಾನ್ ಸಪೋರ್ಟ್ ಪಡೆದು SP ಬಳಿ ಕರೆದುಕೊಂಡು ಹೋಗಿದ್ದಳು. ಆವಾಗಲೇ ಅವಳೆದುರು ಮನೋಹರ್ ಸಿಕ್ಕಿದ್ದ. ಇದೇ ಸರಿಯಾದ ಸಮಯ ಅನ್ನಿಸಿ ಜಾನ್ಗೆ ಮನು ಪರಿಚಯ ಮಾಡಿಸಿದ್ದಳು. ಡಾಕ್ಟರ್ ಜಾನ್, ಇವರೇ ನಮ್ಮ ಮನೋಹರ್. ಮುಂಬೈ ಪೊಲೀಸ್ನಲ್ಲಿ SI ಆಗಿದ್ದಾರೆ. ನನ್ನ ಫಿಯಾನ್ಸಿ ಎಂದಿದ್ದಳು. ಜಾನ್ ಮತ್ತೊಮ್ಮೆ ಎನ್ನುವಂತೆ ವಾಟ್ ಎಂದಿದ್ದ. ನಂದಿನಿ ಹೌದು ಎನ್ನುವಂತೆ ಇವರು ನನ್ನ ಫಿಯಾನ್ಸಿ ಎಂದು ಮತ್ತೊಮ್ಮೆ ಹೇಳಿ ಪರಿಚಯಿಸಲು ಜಾನ್ ಆಘಾತವಾಗಿತ್ತು. ಆದರೂ ತೋರಿಸದೆ ಸ್ಮೈಲ್ನೊಂದಿಗೆ ಸುಮ್ಮನಾದ. ಮನು ನಂದಿನಿ ನೋಡಿ, ಇದೇನು ನಂದು, ನೀನ್ಯಾಕೆ ಇಲ್ಲಿಗೆ ಬರೋಕೆ ಹೋದೆ, ಈಗೆಲ್ಲ ಪೊಲೀಸ್ ಸ್ಟೇಷನ್ಗೆ ಬಳಿ ಬರ್ತಾರಾ, ಏನಾಯಿತು ಎಂದಿದ್ದ. ಏನಿಲ್ಲ ಮನು, ನಿನ್ನೆ ಹೇಳಿದ್ನಲ್ಲ ನಿನ್ನೆ ವಿಚಾರ. ನನಗೆ ಕಣ್ಣೆದುರು ಒಂದು ಕೊಲೆ ನೋಡಿ ಹಾಗೆ ಇರೋಕೆ ಆಗಲಿಲ್ಲ ಮನು ಎಂದಿದ್ದಳು. ನಿನ್ನೆ ವಿಚಾರನ ಅಲ್ಲೇ ಬಿಡು ಅಂತ ಹೇಳಿದ್ದೆ ಅಲ್ವಾ, ನಡಿ. ಸರಿ, ಸಾರಿ ಸರ್, ನಿಮಗೂ ಕೂಡ ತೊಂದರೆ ಆಗಿದೆ. ಇವಳು ನಿನ್ನೆ ನೋಡಿದ್ದಾಳೆ ಅಂತಿದ್ರು, ಅಲ್ಲಿ ಯಾವುದೇ ಕೊಲೆನೇ ನಡೆದಿಲ್ಲ, ನೀವು ಹೋಗಿ ಎಂದರೆ ಮನು ಏನಾಗಿದೆ, ಯಾಕೆ ಹೀಗಾಡ್ತಿದ್ದೀಯಾ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ, ನೀನು ಕೂಡ ನೋಡಿದೆ ಅಂತ ಹೇಳಿದೆ ಅಲ್ವಾ, ನಾನು ಕಣ್ಣಾರೆ ಆ ವ್ಯಕ್ತಿನ ಗುಂಡು ಹಾರಿಸಿದ್ದ ನೋಡಿದೆ ಅನ್ನುತ್ತಿದ್ದರೆ ಅವಳ ಬಾಯಿಗೆ ಕೈ ಅಡ್ಡ ಹಾಕಿ ಪಕ್ಕಕ್ಕೆ ಕರೆದುಕೊಂಡು ಹೋಗಿದ್ದ. ಅವರಿಬ್ಬರು ಹೋಗುವುದನ್ನು ನೋಡುತ್ತಿದ್ದ ಜಾನ್ ವಾಪಸ್ ತನ್ನ ಕಾರಿನಲ್ಲಿ ಹೋಗಿದ್ದ.
ಪ್ಲೀಸ್ ಕೂಲ್, ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತೇನಿಲ್ಲ. ಆದರೆ ಕೊಂದಿರೋನು ಮುಂಬೈನ ದೊಡ್ಡ ವ್ಯಕ್ತಿ ಅನ್ಸುತ್ತೆ. ಅದಕ್ಕೆ ಖುದ್ದು SP sir ಅವರೇ ಆ ಕೇಸ್ನ ಕ್ಲೋಸ್ ಮಾಡಿದ್ದಾರೆ. ಯೋಚನೆ ಮಾಡು. ಇನ್ನು ಅವನ ಮುಂದೆ ನಾನು ನೀನು ಯಾರು? ಅಲ್ಲಿ ಯಾರು ಯಾರನ್ನ ಕೊಂದರು ಅನ್ನೋ ಸಣ್ಣ ಮಾಹಿತಿ ಕೂಡ ಇಲ್ಲಿಲ್ಲ. ಇವಾಗ ನೀನು ಬಂದು ಈ ಕಂಪ್ಲೇಂಟ್ ಫೈಲ್ ಮಾಡಿದ್ರೆ ಏನೂ ಉಪಯೋಗ ಇಲ್ಲ. ಕೊಲೆಯನ್ನ ಸಣ್ಣ ಸುಳಿವಿಲ್ಲದೆ ಮುಚ್ಚಿದವನಿಗೆ ನೀನು ನಾನು ಯಾವ ಲೆಕ್ಕ ಹೇಳು? ಆ ಕೊಲೆಯನ್ನ ನೀನು ನೋಡಿದೀಯಾ ಅಂತ ಗೊತ್ತಾದ್ಮೇಲೂ ನಿನ್ನನ್ನು ಸುಮ್ಮನೆ ಬಿಟ್ಟಿರೋದೇ ಹೆಚ್ಚು. ಅಂಥದ್ರಲ್ಲಿ ನೀನು ಸಾಕ್ಷಿ ಹೇಳ್ತೀಯಾ ಅಂತ ಗೊತ್ತಾದರೆ ನಿನ್ನ ಗುರುತೇ ಇಲ್ಲದಂತೆ ಮಾಡ್ತಾರೆ. ಅಷ್ಟು ಖತರ್ನಾಕ್ ಜನ ಅನ್ನೋದು ಗೊತ್ತಾಗ್ತಾ ಇದೆ ಅಲ್ವಾ? ಈಗ ಪ್ಲೀಸ್ ನನ್ನ ಮಾತು ಕೇಳು, ಇಲ್ಲಿಂದ ಹೋಗು ಎಂದು ಕಳುಹಿಸಿದ್ದ. ಮನು ಮಾತಿಗೆ ಹ್ಞೂ ಎಂದು ಬಂದಿದ್ದರೂ ನಂದಿನಿ ಮನಸ್ಸಾಕ್ಷಿ ಒಪ್ಪುತ್ತಿರಲಿಲ್ಲ. ಆದರೆ ವಿಧಿ ಇರಲಿಲ್ಲ. ಹಾಗಾಗಿ ಸುಮ್ಮನೆ ವಾಪಸ್ ತನ್ನ ಡ್ಯೂಟಿಗೆ ಹಾಜರಾಗಿದ್ದಳು. ನಂದಿನಿ ಹಾಸ್ಪಿಟಲ್ ದಾರಿ ಹಿಡಿದು ಬಂದಿದ್ದರೆ ಜಾನ್ ನೇರ ತನ್ನ ಮನೆ ರೂಮ್ಗೆ ಹೋಗಿ ಬಾಗಿಲು ಹಾಕಿ ಮಲಗಿಬಿಟ್ಟಿದ್ದ. 2 ವರ್ಷದಿಂದ ಮನಸಾರೆ ಪ್ರೀತಿಸಿದ್ದ. ಆದರೆ ಅವಳು ಸಿಗೋದಿಲ್ಲ ಅನ್ನೋದನ್ನ ಕಲ್ಪಿಸಿಕೊಳ್ಳೋದಕ್ಕೂ ಕಷ್ಟ ಅನಿಸಿತ್ತು. ಮನಸ್ಸಲ್ಲೇ ಇಲ್ಲ ಮನೋಹರ್, ನೀನು ಇಷ್ಟು ದೊಡ್ಡವನಾದರೂ ನನಗೆ ಲೆಕ್ಕಕ್ಕಿಲ್ಲ. ನನ್ನ ನಂದಿನಿ ನನಗೆ ಬೇಕು ಅಷ್ಟೇ. ಅದು ಹೇಗಾದರೂ ಸರಿಯೇ ನಂದಿನಿ ನಿನ್ನ ನಾನು ಪಡೆದೇ ಪಡೆಯುತ್ತೇನೆ ಎನ್ನುತ್ತಾ ನಂದಿನಿ ಚಿತ್ರ ಇರೋ ಬೆಡ್ಶೀಟ್ ತಬ್ಬಿ ಹೇಳುತ್ತಿದ್ದ. ಇಲ್ಲದಿದ್ದರೆ ಅವನ ಮನಸ್ಸಿನಲ್ಲಿ ಪ್ರೀತಿ ಕಳೆದುಕೊಂಡು ನೋವಿರಲಿಲ್ಲ. ಬದಲಿಗೆ ಮತ್ಸರ ಮನೆ ಮಾಡಿತ್ತು. ಹೇಗಾದರೂ ಸರಿ ನಂದಿನಿ ಮತ್ತು ಮನು ನಡುವೆ ಮನಸ್ತಾಪವನ್ನು ಶುರು ಮಾಡಬೇಕು. ಮನಸ್ತಾಪದ ಬೆಂಕಿಯ ಕಿಡಿ ಹಚ್ಚಿ ಕಾಯಿಸಿ ಅದರಲ್ಲಿ ಬಿಸಿ ಕಾಯಿಸಿಕೊಳ್ಳಬೇಕು ಎಂಬ ಆಸೆ ಅವನಲ್ಲಿ ಮೂಡಿತ್ತು. ಅದಕ್ಕೆ SP ಬಳಿ ಫೋನ್ ಮಾಡಿ ನಂದಿನಿ ಹೇಳಿದ್ದ ಕೇಸ್ ಬಗ್ಗೆ ಕಂಪ್ಲೇಂಟ್ ಫೈಲ್ ಮಾಡಿಸಿದವನು ಅದರ ಹೆಸರನ್ನು ನಂದಿನಿ ಮೇಲೆ ಬದಲಿಗೆ ಮನು ನಿಮ್ಮ ಬಳಿ ಹೋಗಿ ಕಂಪ್ಲೇಂಟ್ ಹೇಳಲು ಹೇಳಿದ್ದ ಎಂದು ಹೇಳಿಬಿಟ್ಟಿದ್ದ. ಮನು ಹೆಸರು ಸಿಕ್ಕಿಸಿದ್ದ. ಈ ಕಡೆ ಚಟರ್ಜಿ ಮೆನ್ಷನ್. ಮೊದಲಿನಂತೆ ಇವತ್ತು ಕೂಡ ಶಾಂತವಾಗಿಯೇ ಮನೆ ಇತ್ತು. ಸೂರ್ಯ ಮೂಡುವ ಮೊದಲೇ ಅಣ್ಣನ ಎಲ್ಲ ಸೇವೆ ಮಾಡಿ ನಂತರ ತಾನು ಡ್ರೆಸ್ ಆಗಿ ರೆಡಿಯಾಗಿ ನಂತರ ಹಾಸ್ಪಿಟಲ್ಗೆ ಹೊರಟಿದ್ದ ದತ್ತು. ಅಮಲ ತಾವೂ ಕೂಡ ಬರುವುದಾಗಿ ಹೊರಟರೆ ದತ್ತು ಬೇಡ ಎಂದು ತಾನೇ ಹೊರಟಿದ್ದ. ಮಗನ ಮಾತು ಮೀರಿ ಧೈರ್ಯ ಅವರಿಗೆ ಇರಲಿಲ್ಲ. ಮೊನ್ನೆಯಷ್ಟೇ ದೇವಾಲಯಕ್ಕೆ ಹೋಗೋದು ಬೇಡ ಎಂದಿದ್ದನು ದತ್ತು. ಮಾತು ಮೀರಿ ಸೆಕ್ಯೂರಿಟಿ ಮನೆಯಲ್ಲೇ ಬಿಟ್ಟು ಹೋಗಿದ್ದ ಅಮಲ ಮತ್ತು ಸ್ವರ ವೈರಿಗಳ ಕೈಗೆ ಮಾರ್ಗ ಮಧ್ಯದಲ್ಲಿ ಸಿಲುಕಿದ್ದರು. ಅಮಲ ಫೋನ್ GPS on ಆಗಿ ಇದ್ದಿದ್ದರಿಂದ ಹೆಚ್ಚು ಅವಘಡ ಆಗುವ ಮೊದಲೇ ಗಾರ್ಡ್ ಮತ್ತು ಚೇತು ಬಂದು ಅವರಿಬ್ಬರನ್ನು ಕಾಪಾಡಿದ್ದರು. ಚೇತು ಎದುರಾಳಿಗಳನ್ನು ಜೀವಂತ ಶವ ಮಾಡಿ ಗಾರ್ಡ್ ಜೊತೆ ಕಳುಹಿಸಿದ್ದ ಮತ್ತು ತನ್ನ ಬಾಸ್ನ ಜೀವಕ್ಕೆ ಜೀವವಾಗಿರುವ ಮಗಳ ಜೀವ ಹೋಗದಂತೆ ಕಾಪಾಡಿದ್ದ. ಹಾಗಾಗಿ ಇಂದು ತನ್ನ ಮಗನ ಮಾತು ಕೇಳದೆ ವಿಧಿ ಇರಲಿಲ್ಲ. ಅವನ ಮಾತಿಗೆ ಬೆಲೆ ನೀಡಿ ಮನೆಯಲ್ಲೇ ಉಳಿದಿದ್ದರು ಅಮಲ. ಹಾಸ್ಪಿಟಲ್ನಲ್ಲಿ ನಂದಿನಿ ಆಗಲೇ ತನ್ನ ಡ್ಯೂಟಿಗೆ ಹಾಜರಾಗಿದ್ದಳು. ಸ್ವರ ಸ್ವಲ್ಪ ಚೇತರಿಸಿಕೊಂಡಿದ್ದಳು. ಆದರೆ ಅದೇ ಮೊದಲ ಮಗು. ನಗು ಇಲ್ಲ, ಲವಲವಿಕೆ ಮೊದಲೇ ಇಲ್ಲ. ಅದೇ ಊದಿಸಿಕೊಂಡ ಮುಖ. ಮುಖ ಮಾಡಿ ಯಾವುದೇ ಟ್ಯಾಬ್ಲೆಟ್, ಇಂಜೆಕ್ಷನ್ಗೂ ಹೆದರದೆ ಒರಟಾಗಿ ಒಂಟಿಯಾಗಿಯೇ ಇರುತ್ತಿತ್ತು. ಕತೆ ಮುಂದುವರೆಯೋದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.